Hi friends, welcome to Anudina with Anuroopa. ಇವತ್ತು ನಾನು ನಮ್ಮ ತುಳುನಾಡಿನ ಇನ್ನೊಂದು ವಿಶೇಷವಾದ ಪತ್ರೊಡೆಯಿಂದ ಮಾಡುವ ಪತ್ರೊಡೆ ಕೊಡಕೆನೆ ಹೇಗೆ ಮಾಡೋದು ಅಂತ ಹೇಳ್ತೇನೆ. ತುಂಬ ರುಚಿಯಾಗಿರುತ್ತೆ, ಇದನ್ನು ಹಾಗೇ ತಿನ್ಬೋದು. ಮೊದಲಿಗೆ ನಾನು 2 ಪತ್ರೊಡೆ ಪೂಂಬೆಯನ್ನು ಸಣ್ಣಕ್ಕೆ ಹಚ್ಚಿಟ್ಕೊಂಡಿದ್ದೇನೆ. ಈಗ ಒಂದು ಮಿಕ್ಸಿ ಜಾರಿನಲ್ಲಿ ಒಂದು ಕಾಯಿ ಮೆಣಸು, ಒಂದು ಹಿಡಿ ಕಾಯಿ ತುರಿ, ಒಂದು ಸೌಂಟು ಮೊಸರು, 1 ಚಮಚ ಜೀರಿಗೆ, ಅರ್ಧ ಚಮಚ ಅರಿಶಿನ ಪುಡಿ, ಚಿಟಿಕಿ ಇಂಗು, ಸ್ವಲ್ಪ ನೀರು ಹಾಕಿ ನುಣ್ಣಗೆ ಅರೆದುಕೊಳ್ಳಿ. ಈಗ ಒಂದು ಬಾಣಲೆಯಲ್ಲಿ ಒಗ್ಗರಣೆಗೆ 2 ಚಮಚ ಎಣ್ಣೆ, ತೆಂಗಿನೆಣ್ಣೆ ಬಳಸಿದ್ದೇನೆ, 1 ಚಮಚ ಸಾಸಿವೆ, 1 ಕೆಂಪು ಮೆಣಸಿನ್ಕಾಯಿ, 1/4 ಚಮಚ ಕಡಲೆಬೇಳೆ ಮತ್ತು ಉದ್ದಿನಬೇಳೆ, 1/4 ಚಮಚ ಜೀರಿಗೆ, ಕರಿಬೇವು ಹಾಕಿ ಹುರ್ಕೊಳ್ಳಿ. ಈಗ ಅದಕ್ಕೆ ಅರ್ದಿಟ್ಕೊಂಡಿರುವ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಬೆರೆಸಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಕುದಿ ಬರಿಸಿ. ಅದಕ್ಕೆ ಹೆಚ್ಚಿಟ್ಟಿರುವ ಪತ್ರೊಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಒಂದು 5 ನಿಮಿಷ ಕುದಿಸಿ, ನಂತರ ಗ್ಯಾಸ್ ಆಫ್ ಮಾಡಿ ಒಂದು 10 ನಿಮಿಷ ಎಳ್ಕೊಳ್ಳಿಕ್ಕೆ ಬಿಟ್ಟರೆ ರುಚಿ ರುಚಿಯಾಗಿರುವ ಪತ್ರೊಡೆ ಕೊಡಕೆನೆ ಸವಿಯಲು ಸಿದ್ಧ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯಿತು ಅಂತಾದರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಖಂಡಿತವಾಗಿ ಇದನ್ನು ಟ್ರೈ ಮಾಡಿ ಹೇಗಿರುತ್ತೆ ಅಂತ ಹೇಳಿ. ಸಬ್ಸ್ಕ್ರೈಬ್ ಮಾಡಿದವರು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಲಿಕ್ಕೆ ಮರಿಬೇಡಿ. ನೆಕ್ಸ್ಟ್ ಟೈಮ್ ಹೊಸ ರೆಸಿಪಿ ಜೊತೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿ ತನಕ ಧನ್ಯವಾದಗಳು.